ಹಾಯ್, ಎಲ್ಲರಿಗೂ ನಮಸ್ಕಾರ. ಇವಳೇ ನೋಡಿ ರಾಮು ಹೆಂಡತಿ ಸೀತಾ. ಇವಳೇ ರಾಮು ಹೆಂಡತಿ ಸೀತಾ. ಅಲ್ಲಿರೋರು ಇವರತ್ತೆ ಅಂತಂದರೆ ಇವರ ಅಮ್ಮ ಇದ್ರಲ್ಲ, ಅವರ ಅಣ್ಣನ ಹೆಂಡತಿ. ಅವರು ಅವ್ರ ಮಗಳು ರಮ್ಯಾ. ಇವ್ರ ಹೆಸರು ಶಕುಂತಲಮ್ಮ ಅಂತ. ಸೀತಾ ಅಮ್ಮ ಅಪ್ಪ ಅನ್ಎಕ್ಸ್ಪೆಕ್ಟೆಡ್ ಆಗಿ ತೀರ್ಕೊಂಡಾಗ ಇವರು ಸೋದರ ಮಾಮ ಸೀತಾನ ಸಾಕ್ತಾ ಇರ್ತಾರೆ. ಬಟ್ ಅವರು ತೀರ್ಕೊಂಡಿದ್ದಾರೆ ಈಗ. ಇವಾಗ ಇರೋದು ಇವ್ರು ಮೂರೇ ಜನನೇ. ಸೀತಾ ಈಗ ಇವ್ರ ಅತ್ತೆ ಮನೆಯಲ್ಲಿದ್ದಾಳೆ. ಇವಳೇ ರಾಮು ಹೆಂಡತಿ ಸೀತಾ. ಆಯ್ತೇನೆ ಕೆಲಸ ಇಲ್ಲ? ಹಾಂ, ಆಯ್ತಾ, ಮುಗೀತಾ? ಅಮ್ಮ, ಇವಳು ಒಂದು ಕೆಲಸನ ಎಷ್ಟೊತ್ತು ಮಾಡ್ತಾಳಮ್ಮ? ಅಲ್ಲೇ ಇರೋದೊಂದು ಎಮ್ಮೆ. ಬೆಳಗ್ಗೆ ಎದ್ಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಹಾಲು ಕರ್ತು ಅಲ್ಲೆಲ್ಲ ಕಸ ಗುಡಿಸಿ ಇಷ್ಟೊತ್ತು ಬೇಕೇ ನನಗೆ? ಹೋಗಿ ಅಡುಗೆ ಮಾಡೋಕೆ ಹೋಗು. ಹ್ಞೂ ಸರಿ ಅತ್ತೆ. ಅತ್ತೆ ಏನು ಸಾರು ಮಾಡ್ಲತ್ತೆ? ನಿನ್ನೆ ತಾನೇ ಕಾಲು ಕೆ ಜಿ ತಂದ್ಕೊಟ್ಟಿದ್ದೀನಿ ತರಕಾರಿ, ಅದನ್ನೆಲ್ಲ ಅವಾಗ ಯಾಕೆ ಖಾಲಿ ಮಾಡ್ಬಿಟ್ಟ? ಅಮ್ಮ, ಅವಳೆಲ್ಲಿ ಖಾಲಿ ಮಾಡ್ತಾಳೆ? ಯಾರಿಗಾದ್ರೂ ಮಾರ್ಕೊಂಡಿರ್ತಾಳಮ್ಮ ಅವಳು. ಅವಳು ಸರಿ ಇಲ್ಲ ಅವಳು. ಹೌದೇನೆ, ತರಕಾರಿ ಮಾರ್ಕೊಂಡಿದ್ದೀನಿ? ಅಯ್ಯೋ ಇಲ್ಲ ಅತ್ತೆ, ಇಲ್ಲ ಇಲ್ಲ, ನಾನ್ಯಾಕತ್ತೆ ನಮ್ಮನೆ ತರಕಾರಿನ ಬೇರೆಯವರು ಮಾರ್ಕೊಳ್ಳಿ? ನಿಮ್ಮನೆನಾ? ಯಾವುದೇ ನಿಮ್ಮನೆ? ನೀನೇನಿದ್ರಿ ಮನೆ ಕೆಲಸ್ತಾಳು. ನನ್ನ ಗಂಡು ನೀನು ತಂದು ನನ್ನ ತಲೆ ಕಟ್ಬಿಟ್ಟು ನಿಗಿರ್ಕೊಂಬಿಟ್ಟ. ಹ್ಞೂ, ಅವ್ನಿಗೆ ಬರ್ತಾ ಇರೋ ಓಲ್ಡ್ ಪೆನ್ಷನಾಗಿ ಜೀವನ ಮಾಡ್ತಾ ಇದ್ದೀನಿ ನಾನು. ನಿನ್ನ ಮನೆ ಯಾವುದೇ? ನಿನ್ನ ಮನೆ ಯಾವುದು? ನಿಂಗೆ ಯಾವುದು ಇಲ್ಲ, ಬಿಕಾರಿ ನೀನು. ನನ್ನ ಮನೆ ಅಂತೆ, ನನ್ನ ಮನೆ. ಹ್ಞೂ, ನಿಮ್ಮಪ್ಪನು ಪಾಪ ಸಿಮೆಂಟ್ ಇಟ್ಕೆ ಒತ್ತಿ ಕಟ್ಟವನೆ. ಹ್ಞೂ, ಇದು ನಂದು ಮನೆ. ಹ್ಞೂ ಅತ್ತೆ, ಹ್ಞೂ ಬಾಯಿ ತಪ್ಪಿ ಬಂದ್ಬಿಡ್ತತ್ತೆ, ಕ್ಷಮಿಸ್ಬಿಡತ್ತೆ, ಇನ್ನೊಂದ್ಸತಿ ಹಂಗೆಲ್ಲ ಅನ್ನಲ್ಲ. ನಡಿಯೇ, ಹೋಗಿ ಕೆಲಸ ಮಾಡೋಗೆ, ಹುಳ್ಳಿಕಾಳು ಸಾರು ಮಾಡೋಗೆ. ನಮ್ಮಿಬ್ರಿಗೂ ತರಕಾರಿ ಹಾಕಿ ಸಾರು ಮಾಡು, ಗಟ್ಟಿಯಾಗಿ ಮಾಡು. ನಿನ್ ಕೊಬ್ಬರಿ ಹುಳ್ಳಿಕಾಳು ಸಾರು ಮಾಡ್ಕೋ. ಆ ಸಾರು ಎರಡು ಮೂರು ದಿವಸ ಇಟ್ಕೊಂಡು ಅದನ್ನೇ ತಿನ್ಬೇಕು. ಆ ತರಕಾರಿ ಸಾರು ಏನೋ ಮುಟ್ಟಿದಿ ಅಂದರೆ ಚೆನ್ನಾಗಿರೋ ನೋಡ್ಕೋ. ಅಲ್ಲೇ ಬಂದು ಒಲೆ ಒಳಗಿರೋ ಕುಳ್ಳಿ ತೆಗೆದು ಹಂಗೆ ಮಖದ ಮೇಲೆ ಬರೆ ಎಳ್ದು ಬಿಡ್ತೀನಿ. ಹ್ಞೂ ಸರಿ ಅತ್ತೆ, ಹುಳ್ಳಿ ಕಾಳಗೆ ಬರೀ ಮಣ್ಣೈತೆ, ಆಯಿಸ್ಕೊಂತೀನಿ. ಏಯ್, ನಮ್ಮಿಬ್ರಿಗೂ ಫಸ್ಟ್ ಅಡುಗೆ ಮಾಡಿ ಇಕ್ಬಿಟ್ಟು ಆಮೇಲೆ ಹುಳ್ಳಿ ಕಾಳು ಆಯಿಸ್ಕೊಂಡು ಸಾರು ಮಾಡ್ಕೊಂಡು ತಿನ್ನು. ಫಸ್ಟ್ ನಮ್ಮಿಬ್ರಿಗೂ ಅಡುಗೆ ಮಾಡಿಕ್ಕೋ. ಅವಳು ಕಾಲೇಜ್ಗೆ ಹೋಗಿ ಟೈಮ್ ಆಗ್ತೈತೆ. ಹ್ಞೂ ಅತ್ತೆ, ಬೇಗ ಮಾಡ್ಬಿಡ್ತೀನಿ. ಏಯ್, ಏನಾದರೂ ಟಿಫನ್ ಮಾಡೆ, ಟಿಫನ್ ಮಾಡು, ಚಪಾತಿನೋ ಉಪ್ಪಿಟ್ಟು ಏನಾದರೂ ಮಾಡು ನನ್ನ ಬಾಸ್ಗೆ. ಹ್ಞೂ ರಮ್ಯಾ, ಬೇಗ ಮಾಡ್ಬಿಡ್ತೀನಿ. ಏನು ಮಾಡ್ತೀವ ನಿನ್ನ ತಲೆ ನಿನ್ನ ಪಿಂಡ ಗೂಬೆ ಮುಂಡೆ ತಗೊಂಬಂದು ಹೋಗೆ.
ಅಕ್ಕ ಅಕ್ಕ, ಏ ಸೀತಾ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ.
ಓ ಬಾರ. ಏ ನಿಂತ್ಕೊಳ್ಳಲ್ಲೇ.
ಅಕ್ಕ, ನನ್ನ ಮದುವೆ ಆಗ ಒಪ್ಪದ್ಲಕ್ಕ ಸೀತಾ?
ಏಯ್ ಬರಲಿ. ಅತ್ತೆ, ನಾನು ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ ನನ್ನ ತಮ್ಮನ ಮದುವೆ ಆಗೆ ಮದುವೆ ಆಗೆ ಅಂತ. ಹಾಂ ಅತ್ತೆ, ಅವ್ರಿಗೆ ಮದುವೆ ಆಗಿ ಎರಡು ಮಕ್ಕಳವಲ್ಲ ಅತ್ತೆ, ಅವ್ರ ಸಂಸಾರ ಚೆನ್ನಾಗೈತಲ್ಲ. ಅದನ್ನೆಲ್ಲ ಮಾತಾಡ್ಕೊಡ್ ನೀನು. ನನ್ನ ತಮ್ಮನ ಮದುವೆ ಆಗಬೇಕು, ಎರಡನೇ ಮದುವೆ ಆಯ್ತಾ? ಇಲ್ಲ ಅತ್ತೆ, ರಾಮನ ಜೊತೆ ನಂಗೆ ಚಿಕ್ಕ ಹುಡುಗಿಯಾಗ ಮದುವೆ ಆಗೋಗ್ಬಿಟ್ಟೈತೆ. ರಾಮನೇ ಯಾವತ್ತಿದ್ರು ನನ್ನ ಗಂಡ. ಏನೋ ನನ್ನ ತಮ್ಮನ ಆಸೆ ಪಡ್ತಾವನಲ್ಲ, ನೀನು ಬಿಕಾರಿ, ಹಿಂದೆ ಇಲ್ಲ ಮುಂದೆ ಇಲ್ಲ, ಹಾಂ ಮದುವೆ ಮಾಡ್ಕೊಳ್ಳೆ ಅಂತ. ನಾನಂದ್ರೆ ಯಾವನ ರಾಮನಂತೆ ರಾಮನು. ಅವನು ಮದುವೆ ಆಗಿ ಮಕ್ಕಳಾಗಿ ಅವನ ಪಾಡ್ಕೊಂಡು ಜೀವನ ಮಾಡ್ತಾ ಇರ್ತಾನೆ. ಎಲ್ಲೇ ಅವನವನು? ಎಲ್ಲವನೇ? ನಂಗೆ ತಿಳಿದತ್ತೆ. ತಿಳಿದು ಅಂತಂದ್ರೆ ಇನ್ನಂಗೆ ಅವನಿಗೋಸ್ಕರ ಕಾಯ್ತಾ ಇದೀಯ ನೀನು? ಬಾಯಿ ಮುಚ್ಕೊಂಡು ನನ್ನ ತಮ್ಮನ ಮದುವೆ ಮಾಡ್ಕೊಬೇಕು ನೀನು. ಇಲ್ಲ ಅತ್ತೆ, ನನ್ನ ಮದುವೆ ಆಗ್ಬಿಟ್ಟೈತೆ. ರಾಮನ್ ಬಂದೇ ಬರ್ತಾನೆ, ನನ್ನನ್ನು ಕರ್ಕೊಂಡು ಹೋಗಿ ಬರ್ತಾನೆ.
ಅಬ್ಬಾ, ಇವಳಿಗೆ ಎಷ್ಟೊಂದು ದೂರಾಂಕರನಕ್ಕ. ನೀನು ಬಡಿತಾ ಇರ್ಬೇಕಕ್ಕ ಆವಾಗ ಅವಾಗ ಇವಳನ್ನ, ಇಲ್ಲ ಅಂತಂದ್ರೆ ಇವಳು ನಿನ್ನ ದಾರಿಗೆ ಬರಲ್ಲ.
ಇನ್ನೂ ಎಷ್ಟಪ್ಪ ಬಡಿಲೆ, ಇನ್ನೂ ಎಷ್ಟು ಬಡಿಲೆ?
ಬರ ಬಿಲ್ದಿದ್ದ ಜಾಗ ಇಲ್ಲ. ಅಷ್ಟು ಬಡಿದ್ರು ರಾಮ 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 ಅಂತ ಬಡ್ಕೊಂತಾಳೆ. ಅವನೇನು ಬದುಕೋನೋ ಸತ್ತವನೋ ಇಲ್ಲ ಇನ್ನೊಂದು ಮದುವೆ ಆಗೋದು ಯಾರು ತಿಳಿದ? ಮೂವತ್ತು ವರ್ಷ ಇವಳಿಗೆ ಇವಾಗ. ಹೆಣ್ ಚಿಕ್ಕದಾಗ ವಯಸ್ಸಾಗೈತೆ. ನನ್ನ ಹಣೆ ಬರ, ಇವಳು ಸಾಯೋವರೆಗೂ ನಾನೇ ಸಾಕಬೇಕು. ನಾನು ಹೋದ್ಮೇಲೆ ನನ್ನ ಮಗಳಿಗೆ ಯಾವುದೇ ಈ ಹಣೆ ಬರ.
ಅದಕ್ಕೆ ಅಕ್ಕ ಇದೆಲ್ಲ ಬೇಕಾಗಿಲ್ಲ, ನನಗೆ ಮದುವೆ ಮಾಡು. ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ, ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳೆ. ನೀನು ಬೇಕಾದ್ರೆ ಇಲ್ಲಿ ಯಾರಾದರೂ ಕೆಲಸದವ್ರು ನಿಕ್ಕಣಿ ಅಂತೆ.
ನೋಡೆ ಸೀತಾ, ನಾನು ಹೇಳಿದ ಮಾತು ಕೇಳ್ಬೇಕು ನೀನು. ಅವ್ನು ಎಲ್ಲವನೋ ಏನು ಕತೆನೋ ಯಾರಿಗೂ ತಿಳಿದು ಆಯ್ತಾ? ಅವ್ನು ಎಲ್ಲವನು ಅಂತ ಹೇಳಕ್ಕೆ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ಇಲ್ಲ, ನಿನಗೆ ಜ್ಞಾಪಕನೂ ಇಲ್ಲ. ಎಲ್ಲಂತ ಹುಡ್ಕೊಂಡು ಹೋಗೋದಾ? ಅತ್ತೆ, ನನ್ನ ಮದ್ವೆನೇ ಆಗಲ್ಲ ಅತ್ತೆ. ಮದ್ವೆನೇ ಆಗಲ್ಲ, ಹಿಂಗೆ ಇದ್ದು ಬಿಡ್ತೀಯಾ? ಹ್ಞೂ ಅತ್ತೆ. ನನಗೇನು ಗ್ರಾಚಾರ ನಿನ್ನನ್ನು ಸಾಕಕ್ಕೆ? ನನಗೇನು ಗ್ರಾಚಾರ ನಿನ್ನನ್ನು ಸಾಕಕ್ಕೆ? ಹಾಂ, ಇಲ್ಲ ನನ್ನ ತಂಗಿನ, ಇಲ್ಲ ನಮ್ಮ ಅಕ್ಕನ ಮಗಳ, ಇಲ್ಲ ನನ್ನ ತಮ್ಮನ ಮಗಳ, ಇಲ್ಲ ನಮ್ಮ ಅಣ್ಣನ ಮಗಳ, ಇಲ್ಲ ನನ್ನ ಮಗಳ? ಹಾಂ
ಅಕ್ಕ ನೋಡಕ್ಕ, ಒಳ್ಳೆತೀನಿ ಯಾವುದಾದ್ರು ತಾಳಿ ಕಟ್ಬಿಡ್ತೀನಿ.
ಬೇಡ ಅತ್ತೆ, ರಾಮನ್ ಬಂದೇ ಬರ್ತಾನತ್ತೆ ನಂಗೋಸ್ಕರ. ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಅತ್ತೆ. ಎರಡು ದಿವ್ಸಕ್ಕೆ ಒಂದ್ಸತಿ ಊಟ ಹಾಕಿದ್ರು ಪರವಾಗಿಲ್ಲ, ತಿನ್ಕೊಂಡಿರ್ತೀನತ್ತೆ. ನೀವೇನು ಕೆಲಸ ಹೇಳಿದ್ರು ರಾಮನ್ ಬರೋವರೆಗೂ ನಂಗೆ ಇರೋಕ್ಕೆ ಜಾಗ ಕೊಡು ಅತ್ತೆ. ನಾನು ರಾಮನ್ ಬಂದೇ ಬರ್ತಾನೆ ಅತ್ತೆ. ನಾನು ಯಾರನ್ನೂ ಮದುವೆ ಆಗಲ್ಲ ಅತ್ತೆ. ಅತ್ತೆ, ನೀನು ಊಟನೇ ಹಾಕ್ಬೇಡ ಅತ್ತೆ, ನಾನು ಹಂಗೆ ಇರ್ತೀನಿ. ಥೂ, ಇವಳ್ದೊಂದು ಗೋಳಲ್ಲಮ್ಮ ಮನೆಯೊಳಗೆ. ಏನಾದರೂ ಮಾತಾಡಿದ್ರೆ ಸಾಕು ಅಳ್ತಾ ಇರ್ತಾಳೆ ಅಳ್ತಾ ಇರ್ತಾಳೆ. ಇವಳು ಅಳೋದ್ರಿಂದಲೇ ನಮ್ಗೆ ಇಷ್ಟೊಂದು ಕಷ್ಟ. ಹೋಗೆ ಹೋಗು ಒಳಕೆ. ಅಲೋ, ನಿಂಗೇನೋ ಬಂದಿರೋದು ಬರ್ಬಾತು ರೋಗ? ಬಂಗಾರಂಗೆ ಎಂತೇಳಿ ಇಬ್ಬರು ಮಕ್ಕಳವ್ರೆ. ಹಾಂ, ಏನೋ ಬಂದಿರೋದು ನಿಂಗೆ ರೋಗ?
ಯಾಕೋ ಸೀತಾ ಮೇಲೆ ಮುನ್ಸಾಗ್ಬಿಟ್ಟದಕ್ಕ. ಹೆಂಗೂ ನಮ್ಮ ಮನೆ ಕೆಲಸಗಳು ಜಾಸ್ತಿ, ಇಬ್ರು ಕೆಲಸ ಮಾಡ್ಕೊಂಡಿರ್ತಾರೆ ಹೊಂದಾಣಿಕೆ ಮಾಡ್ಕೊಂಡು ಅಂತ. ನಿಂಗೂ ಅವಳಿಗೆ ಊಟ ಹಾಕೋದು ತಪ್ಪೈತೆ ಬಾಧೆ ಅಂತ.
ಲೈ, ನೀನು ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟು ಇಲ್ಲಿ ನಮ್ಮನೆ ಕೆಲಸ ಮಾಡೋರು?
ಹಂಗಾದ್ರೆ ಏನು ಬೇಕು ಅದೆಲ್ಲ ಇಲ್ಲೇ ತಂದಾಕ್ತೀನಿ ಬಿಡು, ಇಲ್ಲೇ ಇಟ್ಕೊಳ್ಳಿ ಅವಳು. ಹಾಂ, ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀನಿ.
ಸರಿ ಬಿಡು, ಹಂಗಾದ್ರೆ ಅವಳು ಇಲ್ಲೇ ಬಿದ್ದಿರ್ಲಿ.
ಫಸ್ಟ್ ಅವಳನ್ನ ಒಪ್ಸಕ್ಕ.
ಅಯ್ಯೋ, ಕಾಣ್ದಿರಿ ಅಂತ ರಾಮನ್ ಬರ್ತಾನೆ ರಾಮನ್ ಬರ್ತಾನೆ. ಬೆಳಗ್ಗೆ ಎದ್ರೆ ಸಾಯಂಕಾಲ ಮಲ್ಕೊಂಡ್ರೆ ದೇವ್ರ ಧ್ಯಾನ ಮಾಡ್ಕೊಂಡು ಕುತ್ಕೊಂಡು ರಾಮ ರಾಮ ಅಂತ ಕಾಯ್ತಾವಳೆ. ಹ್ಞೂ, ಅವನೆಲ್ಲವನ ಯಾವ ದೇಶದಾಗ ಅವನ, ಯಾವ ಊರಾಗ ಅವನ, ಇನ್ನ ಇರ್ತಾನ ಅವನು? ಮದುವೆ ಮಾಡ್ಕೊಂತೀರಾ? ಇಷ್ಟೊತ್ತು ಮದುವೆ ಆಗೋಗಿ ಮಕ್ಕಳು ಆಗೋಗಿರ್ತವೆ.
ಒಳ್ಳೆ ಕತೆ ಆಯ್ತಲ್ಲ ಇವಳ್ದು. ಹಾಂ,
ಒಂದೆರಡು ದಿವಸ ಟೈಮ್ ಕೊಡ, ನಾನು ಒಪ್ಪಿಸ್ತೀನಿ ಅವಳನ್ನ.
ಹಂಗೆ ಮಾಡಕ್ಕ, ಹಂಗೆ ಮಾಡು, ಒಪ್ಸು. ನಾನೇ ಮದುವೆ ಆಗ್ಬೇಕು ಅವಳನ್ನ.
ಅಮ್ಮ, ನಂಗೆ ಟೈಮ್ ಆಯ್ತಮ್ಮ, ಕಾಲೇಜ್ ಫೀಸ್ ಕಟ್ಬೇಕು, ಕೊಡಮ್ಮ ದುಡ್ಡು. ಅಲ್ಲೇ ಇಕ್ಕಿದ್ದೀನಿ ಹೋಗಿ ಬೆಂಚ್ ಮೇಲೆ, ಹೋಗು.
ಏನು ರಮ್ಯಾ, ಇನ್ನ ಏನು ಓದ್ಬೇಕಂತಿದ್ಯಾ?
ಏನು ಮವ? ಓದ್ಬೇಕು ಮವ, ಈ ವರ್ಷ ಓದಿದ್ರೆ ಆಗೋತೈತೆ, ಎಲ್ಲಾದ್ರೂ ಕೆಲಸ ತಗೊಬೇಕು.
ಓ ತಗ ತಗ, ಸಂಬಳ ಚೆನ್ನಾಗಿ ಬರೋತ್ತಕ್ಕ. ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡಿದ್ರೆ ಆಯ್ತು.
ಫಸ್ಟ್ ಕೆಲಸ ಆಗಲಿ ಮವ, ಆಮೇಲೆ ಮದುವೆ ಕತೆ.
ಹಂಗೆ ಮಾಡಮ್ಮ, ಒಳ್ಳೆ ಕಡೆ ಯಾವ್ದಾರ ಒಂದು ಗಂಡು ನೋಡೋಣ, ಜೋರಾಗಿ ಮದುವೆ ಮಾಡ್ಕೊಡೋಣ.
ಸರಿ ಮವ, ಆಯಿತು.
ನಮ್ಮ ಅಕ್ಕನ ಮಗಳು ಇರೋದು ಒಬ್ಳೆ, ಹೆಂಗ್ ಮದುವೆ ಮಾಡಬೇಕು? ಹಾಂ, ಡಾಮ್ ಡೂಮ್ ಅಂತ ಜೋರಾಗಿ ಮಾಡಬೇಕು. ಈ ಸುತ್ತಮುತ್ತ ಹಳ್ಳಿಗಳವರೆಲ್ಲ ಮಾತಾಡ್ಕೊಬೇಕು, ಅಯ್ಯೋ ಯಾವುದೋ ಮದುವೆ ನಡೀತಾ ಇದೆ ಎಷ್ಟು ಜೋರಾಗಿ ಅಂತ. ಹಂಗೆ ಮಾಡ್ಬೇಕು ನಿನ್ನ ಮದುವೆ.
ಮವ, ಫಸ್ಟ್ ನಾನು ಓದಿದ್ದಾಗಲಿ, ಆಮೇಲೆ ಕೆಲಸ ಒಂದು ಸಿಕ್ಕಲಿ, ಆಮೇಲೆ ಅದು ವಿಷಯ.
ಹಂಗೆ ಮಾಡು, ಹಂಗೆ ಮಾಡು. ಇನ್ನೇನಕ್ಕ?
ಏನದು ಈ ಮೂದೇವಿದೆ ಒಂದು ತಲೆನೋವಪ್ಪ ನಂಕ. ಹ್ಞೂ, ಈ ಮೂದೇವಿದೆ ಒಂದು ತಲೆನೋವು.
ಕೌ ಅವಳು ಅಡುಗೆ ಮಾಡಿ ಈಚೆಗೆ ಬಂದಿದ ತಕ್ಷಣ ನೀನು ಒಳಕ್ಕೆ ಹೋಗಿ ಆ ಅಡುಗೆನೆಲ್ಲೇನು ಎತ್ತಿ ಬೀರುವಾಗಿಕ್ಕೆ ಬೀಗ ಹಾಕಿ ಬೀಗ ನೀವು ಸೊಂಟಕ್ಕಕ್ಕ. ಹಾಂ, ಅವಳು ಬೇಕಾದ್ರೆ ಬರೀ ಇಟ್ಟು ಕಳಿಸ್ಕೊಂಡು ಯಾವ ಥರ ಸಾರು ಮಾಡ್ಕೊಂಡು ತಿಂತಾಳೆ.
ಇಲ್ಲ ಇಲ್ಲ, ಒಂದಷ್ಟು ಹುಳ್ಳಿಕಾಳು ಅವಳಿಗೆ ಕೊಟ್ಬಿಟ್ಟಿದ್ದೀನಿ. ಆ ಹುಳ್ಳಿಕಾಳು ಸಾರ ಮಾಡ್ಕೊಂಡು ತಿನ್ನೋದು. ನಾವು ನಾಲ್ಕೋಣ ತರಕಾರಿ ಸಾರ ಅವಳು ತಿನ್ನಲ್ಲ. ಕೊಟ್ರೆ ತಾನೇ ತಿನ್ನಕ್ಕ? ಹಾಂ, ಇನ್ನು ಹಂಗೆ ಏನಾರು ಕೊಟ್ಟಿದ್ರೆ ನೋಡಿ ಹಂಗೆ.
ಒಳ್ಳೆ ಬಾವು ನಿಂಗೆ ಒಳ್ಳೆ ತಲೆನೋವು ತಂದಿಕ್ಬಿಟ್ನಲ್ಲಕ್ಕ.
ನೋಡಪ್ಪ. ಹ್ಞೂ, ಅಯ್ಯೋ ಭಗವಂತ, ಯಾಕೋ ಕುಂಟುನ್ಕೋ ಕುಡುನ್ಕೋ ಕೊಟ್ಟು ಕೈ ತೊಳ್ಕೊಳ್ಳೋಣ ಅಂತಂದ್ರೆ ಆಗಲ್ಲ ಮದುವೆ ಅಂತಾಳೆ.
ನಾನೇ ಆತೀನಿ ಬಿಡಕ್ಕ, ನೀನು ಹೇಳ್ದಂಗೆ ಅವಳಿಲ್ಲೇ ಬಿದ್ದಿರ್ಲಿ ಆಯಿತಾ? ನಾನು ಆವಾಗ ಅವಾಗ ಬಂದು ನೋಡ್ಕೊಂಡೋಗ್ತೀನಿ. ಒಟ್ನಾಗ ಅವಳು ನಾನು ಹೆಂಡತಿ ಆಗ್ಬೇಕಕ್ಕ, ಅದೇ ನನ್ನ ಆಸೆ. ಅವಳ ಮೇಲೆ ಮನ್ಸು ಬಿತ್ತೋಗ್ಬಿಟ್ಟದಕ್ಕ. ನಾನನ್ನ ಅವಳ ಮದುವೆ ಮಾಡ್ಕೊಳಬೇಕು, ನೀನು ಒಪ್ಸೇಬೇಕು.
ಆಯ್ತು ಬಿಡ, ನೀನು ಕೊಡ್ತೀವಿ, ಇನ್ನು ಯಾರು ಕೊಡ್ಲಿ ನಾನು? ಇರೋದು ಒಬ್ಬ ತಮ್ಮನ, ನೀನು ಚೆನ್ನಾಗಿರೋ.
ಸರಿ ಬರ್ಲಕ್ಕ?
ಏ ಕಾಪಿ ಏನು ಕುಡ್ಕೊಂಡು ಹೋಗಿ ನಡಿ.
ಇಲ್ಲ ಇಲ್ಲ, ಅಷ್ಟು ಕೆಲಸ ಇದೆ, ಬರ್ತೀನಿ ನಾನು. ಹಾಂ,
ಈ ಪೀಠನೊಂದು ಮನೆಗೆ ತಂದಿಕೊಂಬಿಟ್ಟು ನನಗೆ ದೊಡ್ಡ ತಲೆನೋವು. ಹೇ, ಅವರಪ್ಪನ ಅವರಮ್ಮನ ಸತ್ತೋಗ್ಬಿಟ್ರು, ನಮಗೆ ಬಂದೈತೆ.
ಮುಂದುವರಿಯುವುದು.